ಮೊಬೈಲ್ ವ್ಯಸನ ಜಾಗೃತಿ ಸಮೀಕ್ಷೆ, ಮನೆ ಮನೆಗೆ ಭೇಟಿ ಅಭಿಯಾನ, ಮೊಬೈಲ್ ದಾಸ ಬೇಡ ಜೀವನದ ಮಾಲೀಕರಾಗಿ. ಜೇವರ್ಗಿ ಗುರುಕುಲದಿಂದ ಮಹತ್ತರ ಸಮಾಜಮುಖಿ ಕಾರ್ಯ. ಧನರಾಜ ರಾಠೋಡ ಮುತ್ತಕೋಡ. ಇತ್ತೀಚಿನ ದಿನಮಾನಗಳಲ್ಲಿ ಮೊಬೈಲ್ ಇಲ್ಲದೆ ಜೀವನ ಇಲ್ಲ ಎಂಬ ಪರಿಸ್ಥಿತಿ ಉದ್ಭವವಾಗಿದೆ. ಮೊಬೈಲ್ ಸದ್ಬಳಕೆ ಆಗದೆ ದುರ್ಬಳಕೆಯೇ ಹೆಚ್ಚು ಆಗುತ್ತಿರುವುದು ವಿಪರ್ಯಾಸ. ಅದರಲ್ಲೂ ಮಕ್ಕಳಂತೂ ಮೊಬೈಲ್ ಬಿಟ್ಟರೆ ಇಡೀ ಜೀವನವೇ ಇಲ್ಲ ಎಂಬಂತೆ ವರ್ತಿಸುತ್ತಿದ್ದಾರೆ. ಮೊಬೈಲ್ ವ್ಯಸನ ಕುರಿತು ಸಮೀಕ್ಷೆ ಮತ್ತು ಜಾಗೃತಿ ಅಭಿಯಾನಕ್ಕೆ ಒಂದು ಸಂಸ್ಥೆ ಮಹತ್ತರ ಸಮಾಜಮುಖಿ ಕಾರ್ಯಕ್ಕೆ ಇಳಿದಿದ್ದು ಎಲ್ಲರ ಪ್ರಶಂಸೆಗೆ ಪಾತ್ರವಾಗಿದೆ. ಆ ಸಂಸ್ಥೆ ಯಾವುದು ಎಂದು ತಿಳಿಯಬೇಕೇ? ಅದುವೇ ಜೇವರ್ಗಿ ಗುರುಕುಲ ಸಂಸ್ಥೆ. ಶೈಕ್ಷಣಿಕ ಸೇವೆ ನೀಡುವುದರ ಮೂಲಕ ತನ್ನದೇ ಆದ ಛಾಪು ಮೂಡಿಸುವ ಈ ಸಂಸ್ಥೆ ಸರ್ಕಾರ ಮಾಡಬೇಕಾದ ಕಾರ್ಯವನ್ನ ಗುರುಕುಲ ಸಂಸ್ಥೆ ಮಾಡಲಿಕ್ಕೆ ಟೊಂಕ ಕಟ್ಟಿ ನಿಂತಿದೆ. ಇದಕ್ಕೆ ಪೋಷಕರು ಸಾಥ್ ನೀಡಬೇಕು ಅಷ್ಟೇ. ಮನೆ ಮನೆಗೆ ಗುರುಕುಲ ಸಂಸ್ಥೆ ಭೇಟಿ. ಹೌದು, ಮೊಬೈಲ್ ವ್ಯಸನದಿಂದ ಮಕ್ಕಳಲ್ಲಿ ಮತ್ತು ಸಮಾಜದಲ್ಲಿ ಯಾವ ರೀತಿಯ ಪರಿಣಾಮ ಆಗುತ್ತಿದೆ, ಕುಟುಂಬಗಳು ಹೇಗೆ ಬೀದಿ ಪಾಲಾಗುತ್ತಿವೆ, ಮಕ್ಕಳ ಮೇಲೆ ಯಾವ ರೀತಿಯ ಪರಿಣಾಮವಾಗುತ್ತಿದೆ, ಅಲ್ಲದೆ ಮಕ್ಕಳ ವಿದ್ಯಾಭ್ಯಾಸ ಬಗ್ಗೆ ಯಾವ ರೀತಿಯ ಗಮನವಿದೆ, ಅಲ್ಲದೆ ಮಕ್ಕಳು ಮೊಬೈಲ್ನಲ್ಲಿ ಯಾವ ವಿಷಯದ ಕುರಿತು ಹೆಚ್ಚಿನ ಗಮನ ಹರಿಸುತ್ತಿದ್ದಾರೆ ಎಂಬುದರ ಕುರಿತು ಸುಮಾರು ಹತ್ತಕ್ಕೂ ಹೆಚ್ಚು ಪ್ರಶ್ನೆಗಳನ್ನ ಹೊಂದಿರುವ ಪುಸ್ತಿಕೆ ಜೊತೆಗೆ ದತ್ತಾಂಶವನ್ನ ಸಂಗ್ರಹಿಸಲು ಗುರುಕುಲ ಮನೆ ಮನೆಗೆ ಭೇಟಿ ನೀಡಲಿದ್ದಾರೆ. ಎಂದಿನಿಂದ ಡೋರ್ ಟು ಡೋರ್ ಭೇಟಿ. ಆರಂಭಿಕ ಹಂತದಲ್ಲಿ ಜೇವರ್ಗಿ ಪಟ್ಟಣದ ಎಲ್ಲಾ ಬಡಾವಣೆಗಳಲ್ಲಿ ಗುರುಕುಲ ಸಂಸ್ಥೆಯ ಶಿಕ್ಷಕರು ಪ್ರತಿಯೊಂದು ಮನೆ ಮನೆಗೆ ಎಂದಿನಿಂದ ಭೇಟಿ ನೀಡಲಿದ್ದಾರೆ. ಈ ಸಂದರ್ಭದಲ್ಲಿ ಮಕ್ಕಳ ಪೋಷಕರು ಪ್ರತಿಯೊಬ್ಬರೂ ಸಮೀಕ್ಷೆಯ ಸಂದರ್ಭದಲ್ಲಿ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಬೇಕು. ಮೊಬೈಲ್ ವ್ಯಸನದಿಂದ ಆಗುತ್ತಿರುವ ದುಷ್ಪರಿಣಾಮಗಳ ಬಗ್ಗೆ, ವಿದ್ಯಾಭ್ಯಾಸದ ಬಗ್ಗೆ ಹಾಗೂ ಸಮಾಜಕ್ಕೆ ಮೊಬೈಲ್ನಿಂದ ಯಾವ ರೀತಿಯ ಪರಿಣಾಮ ಆಗುತ್ತಿದೆ ಎನ್ನುವುದರ ಬಗ್ಗೆ ಶಿಕ್ಷಕರು ಮಾಹಿತಿ ಸಂಗ್ರಹಿಸಲಿದ್ದಾರೆ. ವಾರಗಳ ಕಾಲ ಸಮೀಕ್ಷೆ, ದತ್ತಾಂಶ ಸಂಗ್ರಹ. ಜೇವರ್ಗಿ ಪಟ್ಟಣದಲ್ಲಿ ಸುಮಾರು ಇಪ್ಪತ್ನಾಲ್ಕು ವಾರ್ಡ್ಗಳಲ್ಲಿ ಪ್ರತಿ ಮನೆ ಮನೆಗೆ ಖುದ್ದಾಗಿ ಭೇಟಿ ನೀಡಿ ಮಾಹಿತಿ ಸಂಗ್ರಹಿಸಿ ಜಾಗೃತಿ ಅಭಿಯಾನ ನಡೆಯಲಿದೆ. ಈ ಸಮೀಕ್ಷೆ ಕನಿಷ್ಠ ಒಂದು ವಾರಗಳ ಕಾಲ ನಡೆಯಲಿದೆ. ಮೊಬೈಲ್ ವ್ಯಸನ ಕುರಿತು ಈ ಸಮೀಕ್ಷೆ ನಡೆಯುತ್ತಿದೆ. ನಂತರ ಅದರ ಪರಿಣಾಮ ಹಾಗೂ ಪರಿಹಾರೋಪಾಯದ ಬಗ್ಗೆ ವಿಶೇಷ ಜಾಗೃತಿ ಅಭಿಯಾನವನ್ನ ಗುರುಕುಲ ಸಂಸ್ಥೆ ನಡೆಸಲಿದೆ. ಮುಖ್ಯಾಂಶಗಳು: ಮೊಬೈಲ್ ದಾಸರಾಗದೆ ಜೀವನದ ಮಾಲೀಕರಾಗಿ ಮಹಾಂತಯ್ಯ ಹಿರೇಮಠ್. ಮೊಬೈಲ್ ವ್ಯಸನ ಸಮೀಕ್ಷೆಗೆ ಗುರುಕುಲ ಸಂಸ್ಥೆ ಪಣ. ಸರ್ಕಾರ ಮಾಡದ ಜಾಗೃತಿ ಅಭಿಯಾನ ಗುರುಕುಲ ಸಂಸ್ಥೆ ಮಾಡುತ್ತಿದೆ. ಪಟ್ಟಣದ ಪ್ರತಿ ಮನೆ ಮನೆಗೆ ಶಿಕ್ಷಕರು ಭೇಟಿ, ದತ್ತಾಂಶ ಸಂಗ್ರಹ. ಶೈಕ್ಷಣಿಕ ಸೇವೆ ಜೊತೆಗೆ ಸಮಾಜಮುಖಿ ಕಾರ್ಯದತ್ತ ಗುರುಕುಲ ದಾಪುಗಾಲು. ಗುರುಕುಲ ಸಂಸ್ಥೆಯ ಕಾರ್ಯಕ್ಕೆ ಪೋಷಕರ ಬಹುಪರಾಕ್. ಎಂದಿನಿಂದ ಮನೆ ಮನೆಗೆ ಶಿಕ್ಷಕರು ಭೇಟಿ, ದತ್ತಾಂಶ ಸಂಗ್ರಹ. ಶಿಕ್ಷಕರ ಜೊತೆ ಪೋಷಕರ ಸಹಕಾರಕ್ಕೆ ಗುರುಕುಲ ಸಂಸ್ಥೆ ಮನವಿ.
ಮಕ್ಕಳ ಕೈಯಲ್ಲಿ ಮೊಬೈಲ್ ಮುಕ್ತ. ನಮ್ಮ ಸಂಸ್ಥೆಯ ವತಿಯಿಂದ ನಡೆಯುತ್ತಿರುವ ಮೊಬೈಲ್ ವ್ಯಸನ ಹಾಗೂ ಜಾಗೃತಿ ಅಭಿಯಾನ ಮತ್ತು ಸಮೀಕ್ಷೆಯ ಪ್ರಮುಖ ಧ್ಯೇಯ. ನಮ್ಮ ಸಂಸ್ಥೆಯ ವತಿಯಿಂದ ನಡೆಯುತ್ತಿರುವ ಮೊಬೈಲ್ ವ್ಯಸನ ಹಾಗೂ ಜಾಗೃತಿ ಅಭಿಯಾನ ಮತ್ತು ಸಮೀಕ್ಷೆಯ ಪ್ರಮುಖ ಧ್ಯೇಯ ನಮ್ಮ ಸಂಸ್ಥೆಯ ಶಿಕ್ಷಕರ ಜೊತೆ ಸಹಕರಿಸಲು ಕೋರುವೆ. ಮಹಾಂತಯ್ಯ ಸಿ ಹಿರೇಮಠ, ಕಾರ್ಯದರ್ಶಿ, ಗುರುಕುಲ ಸಂಸ್ಥೆ.
ನಾವು ಗುರುಕುಲ ಶಾಲೆಯ ಕಾರ್ಯದರ್ಶಿಯಾಗಿದ್ದು, ನಮ್ಮ ಈ ಗುರುಕುಲ ಸಂಸ್ಥೆಯ ವತಿಯಿಂದ ಈ ಒಂದು ದರ್ಸ್ ದಸರಾ ಹಾಲಿಡೇಸ್ನಲ್ಲಿ ಶಿಕ್ಷಕರು ಮತ್ತು ನಮ್ಮ ಸಂಸ್ಥೆಯ ಎಲ್ಲ ಸಿಬ್ಬಂದಿಗಳು ಜೊತೆ ಸೇರಿ ಜೇವರ್ಗಿ ಪಟ್ಟಣದಲ್ಲಿ ಈ ಮೊಬೈಲ್ ಅಡಿಕ್ಷನ್ ಬಗ್ಗೆ ಜಾಗೃತಿ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಇದರಲ್ಲಿ ನಮ್ಮ ಸಿಬ್ಬಂದಿಯವರು ಜೇವರ್ಗಿ ಪಟ್ಟಣದ ಪ್ರತಿ ಮನೆಗೆ ಭೇಟಿ ನೀಡಿ ಹಲವಾರು ಪ್ರಶ್ನೆಗಳ ಮಾಡೋದ್ರ ಮುಖಾಂತರ ಮಕ್ಕಳಿಗೆ ಮತ್ತು ಪಾಲಕರಿಗೆ ಮೊಬೈಲ್ನ ಒಂದು ಎಷ್ಟು ಪ್ರಮಾಣದಲ್ಲಿ ಆ ಮಗು ಮೊಬೈಲ್ನ ಆ, ವ್ಯಸನದಲ್ಲಿ ಇರೋದ್ರ ಬಗ್ಗೆ ಒಂದು ತಿಳಿದುಕೊಂಡು ಆ ಒಂದು ಡಾಟಾ ಕಲೆಕ್ಷನ್ ಮಾಡ್ತಾ ಇದ್ದೀವಿ. ಮುಂದೆ ಈ ಕುರಿತಾಗಿ ಹಲವಾರು ಜಾಗೃತಿ ಕಾರ್ಯಕ್ರಮಗಳನ್ನು ನಮಗೆ ರೂಪಿಸಲಿಕ್ಕೆ ಸಾಧ್ಯ ಆಗ್ತದೆ. ಅದರ ಜೊತೆಗೆ ಆ, ಈಗ ಪ್ರಥಮವಾಗಿ ಒಂದು ಆ, ಜಾಗೃತಿಯ ಒಂದು ಹ್ಯಾಂಡ್ ಬಿಲ್ ಮಾಡಿದ್ದೀವಿ. ಈ ಹ್ಯಾಂಡ್ ಬಿಲ್ಲನ್ನು ಪ್ರತಿ ಮನೆಗೆ ಮುಟ್ಟಿಸುವಂಥ ಕಾರ್ಯಕ್ರಮ ನಡೀತದೆ. ಪಾಲಕರು ದಯವಿಟ್ಟು ಸಹಕಾರ ಮಾಡಬೇಕು ಶಿಕ್ಷಕರೊಂದಿಗೆ. ಈ ಒಂದು ಆ, ಮಕ್ಕಳ ಬೆಳವಣಿಗೆ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮ ಬಹಳ ಅವಶ್ಯಕವಾಗಿರುವುದರಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಪಾಲಕರ ಜೊತೆ ಶಿಕ್ಷಕರ ಜೊತೆಗೆ ಪಾಲಕರು ಸ್ವಯಂದಿಂದ ವರ್ತಿಸಿ ಅವರು ಕೇಳುವಂಥ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ನೀಡಿದಲ್ಲಿ ತಮ್ಮ ಮಕ್ಕಳ ಭವಿಷ್ಯವನ್ನು ಅಚ್ಚುಕಟ್ಟಾಗಿ ನಿರ್ಮಾಣ ಮಾಡಲು ಮತ್ತು ಬಹು ಮೊಬೈಲ್ ಬಿಟ್ಟು ಅವರು ತಮ್ಮ ಕೆಲಸ ಕಾರ್ಯಗಳನ್ನು ಸರಿಯಾಗಿ ವಿದ್ಯಾಭ್ಯಾಸವನ್ನು ಮಾಡಲು ಅನುಕೂಲ ಮಾಡುವ ದೃಷ್ಟಿಕೋನದಿಂದ ಮಾಡುತ್ತಿರುವ ಈ ಕಾರ್ಯಕ್ರಮಕ್ಕೆ ತಮ್ಮ ಸಹಕಾರ ಆ, ಕೇಳ್ತಾ ಇದ್ದೀವಿ ಸಂಸ್ಥೆಯ ವತಿಯಿಂದ.
ಮೊಬೈಲ್ ಬಳಕೆ ಮಾರಕವಾಗದೆ ಅದು ಪೂರಕವಾಗಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಸಂಸ್ಥೆಯಾದಂತಹ ಮಹಾತ್ಮ ಗಾಂಧೀಜಿ ರೈತ ಕಲ್ಯಾಣ ಸಂಸ್ಥೆ ಅಡಿಯಲ್ಲಿ ಗುರುಕುಲ ಆಂಗ್ಲ ಮಾಧ್ಯಮ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರು, ಜೊತೆಗೆ ದಾನಮ್ಮ ಪದವಿ ಪೂರ್ವ ಕಾಲೇಜಿನ ಎಲ್ಲ ಸಿಬ್ಬಂದಿಯವರು ವರ್ಗದವರು ಈ ಒಂದು ಕಾರ್ಯದಲ್ಲಿ ಪಾಲ್ಗೊಂಡು ಜೇವರ್ಗಿಯ ಇಪ್ಪತ್ನಾಲ್ಕು ವಾರ್ಡ್ಗಳಲ್ಲಿ ಸಂಚಾರವನ್ನ ಮಾಡಿ ಪಾಲಕರಿಗೂ ಮತ್ತು ಮಕ್ಕಳಿಗೂ ಕೂಡ ಇದರ ಕುರಿತು ಜಾಗೃತಿ ಮೂಡಿಸುವುದರ ಮೂಲಕ ಮೊಬೈಲ್ ಬಳಕೆ ಯಾವ ರೀತಿ ಮಾಡಿಕೊಂಡ್ರೆ ಸೂಕ್ತವಾಗುತ್ತದೆ ಮತ್ತು ಮೊಬೈಲ್ನಿಂದ ನಾವು ಎಷ್ಟು ಮಟ್ಟಿಗೆ ದೂರ ಇದ್ರೆ ಒಳ್ಳೇದಾಗ್ತದೆ ಎಂಬ ಭಾವನೆಯನ್ನ ಅವರಿಗೆ ಮನ ಮುಟ್ಟುವಂತ ರೀತಿಯಲ್ಲಿ ತಿಳಿಸಿ ಹೇಳುವಂತಹ ಕೆಲಸ ಮಾಡಲಿಕ್ಕೆ ನಮ್ಮ ಸಂಸ್ಥೆಯವರು ನಮಗೆ ಆದಂತಹ ಒಂದು ಆ, ಮಾರ್ಗಸೂಚಿಯನ್ನ ಬಿಡುಗಡೆ ಮಾಡಿದ್ದಾರೆ. ಆ ಮಾರ್ಗಸೂಚಿಯ ಮೂಲಕ ನಾವೆಲ್ಲ ಶಿಕ್ಷಕರು ಆ ಒಂದು ಮನಮುಟ್ಟುವ ರೀತಿಯ ಜಾಗೃತಿ ಕಾರ್ಯಕ್ರಮವನ್ನು ಮೂಡಿಸುವ ಮೂಲಕ ಈ ಮೊಬೈಲ್ ವ್ಯಸನ ಏನಿದೆ ಇದರಿಂದ ಮಕ್ಕಳನ್ನ ದೂರಿಡುವಂತಹ ಒಂದು ಯೋಜನೆಯನ್ನ ಹಾಕಿಕೊಟ್ಟಿದ್ದೇವೆ. ಈ ಒಂದು ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಪಾಲಕರು ಕೂಡ ನಮಗೆ ಸಹಕಾರವನ್ನು ನೀಡಿದ್ರೆ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಅನ್ನೋ ಮಾತನ್ನ ತಿಳಿಸ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಸರ್, ಇದು ಸಂಸ್ಥೆಯ ಕೈಗೊಂಡಿರ್ತಕ್ಕಂಥ ಇದು ಅದ್ಭುತವಾದಂಥ ಕಾರ್ಯಗಳ ತಾವು ಸಿಬ್ಬಂದಿಯಾಗಿ ತಮ್ಗೆ ಏನು ಅನಿಸ್ತಾ ಇದೆ ಸರ್?
ಸರ್, ಸಮಾಜಮುಖಿ ಕಾರ್ಯ ಮಾಡಬೇಕಾದ್ರೆ ಕೇವಲ ಸಂಸ್ಥೆ ಅಷ್ಟೇ ಅಲ್ಲ, ಆ ಸಂಸ್ಥೆ ಜೊತೆಗೆ ಸಾರ್ವಜನಿಕರು ಪಾಲ್ಗೊಳ್ಬೇಕು. ನಾವು ಶಿಕ್ಷಕರಾದವರು ಕೇವಲ ಮಕ್ಕಳಿಗೆ ಅಷ್ಟೇ ಮಾರ್ಗದರ್ಶನ ಮಾಡಬಾರ್ದು, ಸಮಾಜಕ್ಕೂ ಕೂಡ ಒಳ್ಳೆಯ ಒಂದು ಮಾರ್ಗದರ್ಶನ ನೀಡುವಂತ ಕಾರ್ಯ ನಾವು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಈ ಕಾರ್ಯ ಕೈಗೊಂಡಿದ್ದೇವೆ.